ಭಟ್ಟನ ಕೊಳಕು ಬಾಯಿ ಓಪನ್ ಆಗಿದೆ ಅಂತ ಹೇಳಿದ್ರೆ ಇಲ್ಲಿ ಚುನಾವಣೆ ಹತ್ತಿರ ಬರ್ತಾ ಇದೆ ಅಂತ ಹೇಳಿ ಅರ್ಥ. ಕರಾವಳಿಯ ಒಬ್ಬ ಕೋಮು ಭಾಷಣಕಾರ ಹಾಗೂ ಇಲ್ಲಿಯ ಪರಿವಾರದಿಂದ ತಿರಸ್ಕರಿಸಲ್ಪಟ್ಟ ಒಬ್ಬ ಕ್ರಿಮಿನಲ್ ಹಿನ್ನೆಲೆಯುಳ್ಳಂತಹ ಒಬ್ಬ ವ್ಯಕ್ತಿ ಪ್ರಭಾಕರ್ ಭಟ್ಟ, ಕಲ್ಲಡ್ಕ ಪ್ರಭಾಕರ್ ಭಟ್ಟ. ನೀವು ಏನು ಭಾವಿಸಿದ್ದೀರಿ? ಮುಸ್ಲಿಂ ಮಹಿಳೆಯರ ಇಷ್ಟೊಂದು ತುಚ್ಛವಾಗಿ ಮಾತಾಡ್ಲಿಕ್ಕೆ ನಿಮ್ಗೆ ಈ ಧೈರ್ಯ ಕೊಟ್ಟವರು ಯಾರು? ನಿಮ್ಗೆ ಈ ಧೈರ್ಯ ಕೊಟ್ಟದ್ದು ನಿಮ್ ಮುಸ್ಲಿಂ ಮಹಿಳೆಯರ ಪವರ್ ಗೊತ್ತಿಲ್ಲ, ಆದ್ರಿಂದ ನೀವು ಈ ರೀತಿ ಮಾತನಾಡ್ತಾ ಇದ್ದೀರಾ. ಒಂದು ವೇಳೆ ಮುಸ್ಲಿಂ ಮಹಿಳೆಯರು ಒಟ್ಟಿಗೆ ಒಟ್ಟಾಗಿ ನಿಮ್ಮ ವಿರುದ್ಧ, ನಂಗೆ ಕಲ್ಲಡ್ಕ ಪ್ರಭಾಕರ್ ಭಟ್ಟನ್ ಜೊತೆ ಹೇಳಿಕ್ಕಿರೋದು, ನೀವು ಮುಸ್ಲಿಂ ಮಹಿಳೆಯರ ಬಗ್ಗೆ ಇಷ್ಟೊಂದು ಅವಾಚ್ಯವಾಗಿ ಮಾತನಾಡ್ಲಿ ಮಾತನಾಡ್ತೀರಲ್ವಾ, ಎಲ್ಲಿಂದ ನಿಮ್ಗೆ ಈ ಧೈರ್ಯ ಬಂತು? ಎಲ್ಲಿಂದ ಬಂತು ಈ ಧೈರ್ಯ? ಇಲ್ಲಿ ನೀವು ಭಾವಿಸಿದಂತಲ್ಲ, ಮುಸ್ಲಿಂ ಮಹಿಳೆಯರಿಗೆ ಎಷ್ಟು ತಾಕತ್ತಿದೆ ಅಂತ ನಾವು ಕೂಡ ತೋರಿಸ್ಬೇಕಾ? ನಾವು ಕೂಡ ತೋರಿಸಿದಾದ್ರೆ ತೋರಿಸ್ತೇವೆ. ಇಲ್ಲಿ ನಾವು ಸಂವಿಧಾನವ ಪ್ರಿಯರು, ಸಂವಿಧಾನವನ್ನ ಅವರಾಗಿರುವುದರಿಂದ ನಾವು ಒಟ್ಟಾರೆಯಾಗಿ ನಾವು ಮಾತನಾಡುವುದಿಲ್ಲ. ಸಂವಿಧಾನಾತ್ಮಕವಾಗಿ ಕಾನೂನು ಕ್ರಮವನ್ನ ಕೈಗೊಂಡು ನಿಮ್ಮನ್ನ ಜೈಲಿಗಟ್ಲಿಕ್ಕೆ ನಮ್ಗೆ ಗೊತ್ತು. ಆ ಕೆಲಸವನ್ನ ವಿಮೆನ್ ಇಂಡಿಯಾ ಮೂವ್ಮೆಂಟ್ ಮಾಡ್ತಾ ಇದೆ. ಕಳೆದ ಎರಡು ದಿನಗಳಿಂದ ವಿಮೆನ್ ಇಂಡಿಯಾ ಮೂವ್ಮೆಂಟ್ ರಾಜ್ಯದ ಹದಿನಾರು ಕಡೆಗಳಲ್ಲಿ ನಿಮ್ಮ ವಿರುದ್ಧ ಪ್ರಕರಣವನ್ನ ದಾಖಲಿಸಿದೆ. ಮುಸ್ಲಿಂ ಮಹಿಳೆಯರು ಒಗ್ಗಟ್ಟಾದ್ರೆ, ಮುಸ್ಲಿಂ ಮಹಿಳೆಯರೆಲ್ಲರೂ ಒಗ್ಗಟ್ಟಾಗಿ ನಿಮ್ಮ ಸದ್ದಡಗಿಸ್ಲಿಕ್ಕೆ ಮುಸ್ಲಿಂ ಮಹಿಳೆಯರಿಗೆ ಗೊತ್ತು ಎಂಬುದು ನಿಮ್ಗೆ ಜ್ಞಾಪಕ ಇರಲಿ. ಯಾಕೆ ಇವನು ಈ ರೀತಿಯಾಗಿ ಮಾತಾಡ್ತಾ ಇದೆ? ಯಾಕೆ ಮಾತಾಡ್ತಾ? ಯಾಕೆಂದ್ರೆ ಇವನನ್ನು ಹದ್ದು ಬಸ್ತಿನಲ್ಲಿಡುವ, ಇವನ ಸದ್ದಡಗಿಸಲು ಇಲ್ಲಿ ಯಾವುದೇ ಸರ್ಕಾರ ಅಥವಾ ಅಧಿಕಾರಿಗಳು ಇಲ್ಲಿ ಸರಿಯಾಗಿ ಇಲ್ಲ ಅಂತ ಆಗಿದೆ. ಇವನು ಈ ರೀತಿಯಾಗಿ ಮಾತನಾಡ್ತಾ ಇರೋದು, ಈ ರೀತಿಯಾಗಿ ಬಾಲ ಬಿಚ್ಚುತ್ತಾ ಇದ್ದಾನೆ. ಇನ್ನು ನಂಗೆ ಪೊಲೀಸ್ ಅಧಿಕಾರಿಗಳ ಜೊತೆ ಹೇಳಿಕ್ಕಿರೋದು, ನೀವು ನಮ್ಮ ಮಹಿಳೆಯರು ಸಂವಿಧಾನ ನೀಡಿದಂತಹ ಪ್ರತಿಭಟನಾ ಹಕ್ಕಿಗ ಪ್ರತಿಭಟನಾ ಹಕ್ಕಿಗಾಗಿ ಅನುಮತಿಯನ್ನ ಕೇಳಲಿಕ್ಕೆ ಅವರು ಪೊಲೀಸ್ ಠಾಣೆಗೆ ಬಂದ್ರೆ ಅವರನ್ನ ನೀವು ಸದಾ ನಾಲ್ಕೈದು ಗಂಟೆ ತಾಸುಗಳ ಕಾಲ ಅವರನ್ನ ವೆಯ್ಟ್ ಮಾಡಿಸಿ ಅವರ ವಿರುದ್ಧವೇ ನೀವು ಪ್ರಕರಣವನ್ನ ದಾಖಲಿಸ್ತೀರಲ್ವಾ? ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ಗೆ ನಮ್ಮ ಮಹಿಳೆಯರ ವಿರುದ್ಧ ಒನ್ not seven ಕೇಸನ್ನ ಹಾಕಿದ್ದೀರಾ ನೀವು. ಯಾಕೆ ಹಾಕಿದ್ದೀರಾ ನೀವು? ಸಮಯ ಪ್ರತಿಭಟನೆ ಅನ್ನೋದು ಸಂವಿಧಾನ ಹಕ್ಕು, ಅದನ್ನ ನಾವು ಮಾಡಿಯೇ ತೀರ್ತೇವೆ. ನಾವು ಒನ್ not seven ಅಲ್ಲ, ನೀವು ಯಾವುದೇ ಕೇಸನ್ನು ಹಾಕಿದ್ರು ಕೂಡ ನಾವೇನು ಹಿಂಜರಿಯುವುದಿಲ್ಲ ಎಂಬುದನ್ನ ಈ ಪ್ರತಿಭಟನೆಯಲ್ಲಿ ನಿಮ್ಗೆ ನಾವು ತೋರಿಸಿಕೊಟ್ಟಿದ್ದೇವೆ. ಯಾಕೆ ನಿಮ್ಮ ಈ ಪೌರುಷ, ನಿಮ್ಮ ಈ ಕಾನೂನಿನ ಈ ಪ್ರೀತಿ ಯಾಕೆ ನಿಮ್ಗೆ ಭಟ್ಟನ ಮನೆಯಲ್ಲಿ ತೋರಿಸ್ಲಿಕ್ಕೆ ಆಗುದಿಲ್ಲ? ಭಟ್ಟನ ಮನೆಗೆ ಹೋಗ್ಲಿಕ್ಕೆ ನಿಮ್ಗೆ ಪೊಲೀಸ್ ಪಟ್ಲ ಇಲ್ವಾ? ಜನಸಾಮಾನ್ಯರಿಗೆ, ಹೋರಾಟಗಾರರ ಮೇಲೆ ಒಂದು ಪೆಟ್ಟಿ ಕೇಸ್ ಇದ್ದಂತಹ ಸಂದರ್ಭದಲ್ಲಿ ಎನ್ I A ಪಡೆಯೇ ಮನೆ ಮುಂದೆ ಬಂದು ಜಮಾಯಿಸ್ತದಲ್ವಾ? ನಿಮ್ಮ ಪೊಲೀಸರ ಪಡೆಯೇ ಮನೆಯನ್ನು ಸುತ್ತುವರಿತದಲ್ವಾ? ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಸಣ್ಣ ಸಣ್ಣ ಮಕ್ಕಳ ಎದುರು ಸ್ವಂತ ತಂದೆಯ ಕೆನ್ನೆಗೆ ಬಾರಿಸಿಕೊಂಡು ಪ್ರೊಸೆಸ್ ಅಂತ ಹೇಳಿ ಕರ್ಕೊಂಡೋಗಿ ಕುತ್ಕೊಳಿಸ್ತೀರಲ್ವಾ? ಆಗ ಇಲ್ವಾ, ಈಗ ಇಲ್ವಾ ನಿಮ್ಗೆ ಎಂಕ್ವೈರಿ ಪ್ರೊಸೆಸ್? ಭಟ್ಟನಿಗೆ ಅದು ಅನ್ವಯ ಆಗುದಿಲ್ವಾ? ತಿಳಿಸಿ. ಯಾಕೆ ಈ ತಾರತಮ್ಯವನ್ನ ಮಾಡ್ತಾ ಇದ್ದೀರಾ? ಸ್ಪೀಕರ್ ವಿರುದ್ಧ ಮಾತಾಡಿದ್ರೆ ನೀವು ನಿಮಗೆ ಸುಮೋಟೋ ಕೇಸ್ ಹಾಕ್ತೀರಾ, ಅವರನ್ನ ಬಂಧನದಲ್ಲಿ ಇಡ್ತೀರಾ. ಯಾಕೆ ಈಗ ಭಟ್ಟನನ್ನು ಬಂಧಿಸ್ಲಿಕ್ಕೆ ತಾಕತ್ತಿಲ್ಲ? ಯಾಕೆ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಸರ್ಕಾರದ ಒಂದು ಒತ್ತಡ ನಿಮ್ಮ ಮೇಲಿದೆ. ಸರ್ಕಾರದ ಒತ್ತಡದಿಂದಾಗಿದೆ ನೀವು ಈ ರೀತಿ ಮಾಡ್ತಾ ಇರೋದು. ಇನ್ನು ನಂಗೆ ಈ Congress ಸರ್ಕಾರದೊಂದಿಗೆ ಹೇಳಿಕ್ಕಿರೋದು, ಅಧಿಕಾರಕ್ಕಿಂತ ಬರು ಅಧಿಕಾರಕ್ಕೆ ಬರುವುದಕ್ಕಿಂತ ಮೊದಲು ದೊಡ್ಡ ದೊಡ್ಡ ಬೊಗಳೆ ಬಿಟ್ಟಿದ್ದೀರಲ್ವಾ? ಇಲ್ಲಿ ಏನು ಪ್ರಚೋದನಕಾರಿ ಭಾಷಣ ಮಾಡಿದ್ರೆ ಅವರನ್ನ ಒದ್ದು ಒಳಗೆ ಹಾಕ್ತೇವಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಮತ್ತೆ ಇವತ್ತೊಂದು ಮಾತನ್ನು ಹೇಳಿದ್ದಾರೆ ಪ್ರಿಯಾಂಕ್ ಖರ್ಗೆ, ಅದು ಏನೆಂದು ಗೊತ್ತಾ? ಮೊದಲು ಹಿಂದುತ್ವ ಸರ್ಕಾರ ಇತ್ತು, ಇವತ್ತು ಸಂವಿಧಾನ ಸರ್ಕಾರ ಇದೆ ಅಂತ ಹೇಳಿ ಹೇಳ್ತಾರೆ. ನಂಗೆ ಈ ಪ್ರಿಯಾಂಕ್ ಖರ್ಗೆ ಜೊತೆ ಹೇಳಿಕಿರೋದು, ಇದು ನಿಮ್ಮ ಯಾವ ರೀತಿಯ ಸಂವಿಧಾನ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಆರ್ ಎಸ್ ಎಸ್ ಅನ್ನು ಭಯಪಡುವುದನ್ನು ಬಿಟ್ಟು ಉಳಿದದ್ದು ನಿಮ್ದು ಸಂವಿಧಾನ ಸರ್ಕಾರವಾ? ಬೇಸರದ ಸಂಗತಿ ಏನಂತ ಹೇಳಿದ್ರೆ, ಇಲ್ಲಿ ಅಲ್ಪಸಂಖ್ಯಾತರು ಹಲವಾರು ಎಂ ಪಿ ಎಂ ಎಲ್ ಎಗಳು ಇದ್ದಾರೆ. ಆದ್ರೆ ಇವರು ಯಾರು ಕೂಡ ಈ ಒಂದು ವಿಷಯದ ಬಗ್ಗೆ ತುಟಿ ಪಿಟಿಕಿ ಅಂತ ಇಲ್ಲ. ಯಾಕೆ ಈ ರೀತಿ ಆಗ್ತಾ ಇದೆ? ಇದೇ ಆಗಿದೆ, ಇದೇ ಆಗಿದೆ. ನಾವು ಸಾರ್ವಜನಿಕರು ಅರ್ಥ ಮಾಡಿಕೊಳ್ಬೇಕು. ನಮ್ಮನ್ನ ಚುನಾವಣೆಗೋಸ್ಕರ ನಮ್ಮನ್ನ ಬಳ ಬಳಸ್ತಾ ಇದ್ದಾರೆ, ಮತಕ್ಕೋಸ್ಕರ ಬಳಸ್ತಾ ಇದ್ದಾರೆ ಎಂಬುದು ನಮ್ಗೆ ಇದರಲ್ಲಿ ಸ್ಪಷ್ಟವಾಗಿ ಅರ್ಥವಾಗ್ತಿದೆ. ಸರ್ಕಾರಕ್ಕೆ ನಾ ಕೇಳ್ತಾ ಇರೋದು, ನಿಮ್ಗೆ ಇಂತಹ ಕೋಮು ಕ್ರಿಮಿ, ಇಂತಹ ಕೋಮು ಭಾಷಣ ಮಾಡುವವರನ್ನು ಹದ್ದು ಬಸ್ತಿನಲ್ಲಿಡಲು ಸಾಧ್ಯ ಇಲ್ವೇ? ಈ ಪ್ರಭಾಕರ್ ಭಟ್ಟನನ್ನು ನಿಮ್ಗೆ ಬಂಧಿಸ್ಲಿಕ್ಕೆ ಸಾಧ್ಯ ಆಗುದಿಲ್ವಾ? ಅಥವಾ ಸಾರ್ವಜನಿಕರು ಇದರ ವಿರುದ್ಧ ಆಕ್ಷನ್ ತಗೊಳ್ಬೇಕಾ? ತಿಳಿಸಿ. ಈ ಸರ್ಕಾರ, ಈ Congress ಸರ್ಕಾರ ಆಗ್ಲಿ, BJP ಸರ್ಕಾರ ಆಗ್ಲಿ, ಇದು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ, ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ, ಇದಕ್ಕೆ ಏನು ವ್ಯತ್ಯಾಸ ಇಲ್ಲ. ಅದರಿಂದ ನಾವು ಎಚ್ಚೆತ್ತು, ಇನ್ನಾದ್ರೂ ಕೂಡ ನಾವು ಎಚ್ಚೆತ್ತುಕೊಳ್ಬೇಕಾಗಿದೆ. ಎಚ್ಚೆತ್ತುಕೊಂಡು ಈ ಈ ಒಂದು ಜನಾಂದೋಲನವನ್ನೇ, ಇಲ್ಲಿ ಒಂದು ಜನಾಂದೋಲನವನ್ನೇ ಹುಟ್ಟು ಹಾಕಬೇಕಾಗಿದೆ. ಅದು ಇನ್ಶಾ ಅಲ್ಲಾ ಮಹಿಳೆಯರಿಂದಲೇ ಶುರುವಾಗಲಿದೆ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟವನ್ನ ಮಾಡೋಣ. ಎಲ್ಲಿಯವರೆಗೂ ಪ್ರಭಾಕರ್ ಭಟ್ಟನ ಬಂಧನ ಆಗುವುದಿಲ್ವೋ ಅಲ್ಲಿಯವರೆಗೂ ವಿಮೆನ್ ಇಂಡಿಯಾ ಮೂವ್ಮೆಂಟ್ ಹೋರಾಟವನ್ನ ಮಾಡ್ತದೆ ಎಂದು ಹೇಳಿಕೊಳ್ಳುತ್ತಾ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನ ಕೊನೆಗೊಳಿಸುತ್ತಿದ್ದೇನೆ. ಜೈ ಹಿಂದ್, ಜೈ ವಿಮೆನ್.